ನ ಅ ವಿದ್ಯಾ ದದಾತಿ ವಿದ್ಯಾ ದದಾತಿ ವಿನಯಂ ವಿದ್ಯಾ ದದಾತಿ ವಿನಯಂ ವಿದ್ಯಾ ದದಾತಿ ವಿನಯಂ ವಿನಯದ್ಯಾತಿ ಪಾತ್ರತಾಂ ವಿನಯದ್ಯಾತಿ ಪಾತ್ರತಾಂ ಪಾತ್ರತ್ವಾಥ ನಮಾಪ್ನೋತಿ ಪಾತ್ರತ್ವ ಧನಮಾಪ್ನೋತಿ ಪಾತ್ರತ್ವ ಪಾತ್ರತ್ವ ಧನಮಾಪ್ನೋತಿ ಧನಾಧರ್ಮಂ ತತಃ ಸುಖಂ ಧನಾಧರ್ಮಂ ತತಃ ಸುಖಂ.
ಜೀವನದಲ್ಲಿ ವಿದ್ಯೆಯ ಉಪಯೋಗ ಏನು ಎನ್ನುವುದನ್ನು ಈ ಸುಭಾಷಿತ ವಿದ್ಯೆಯಿಂದ ಸಿಗುವ ಅಂತಿಮ ಲಾಭವನ್ನು ನಿರೂಪಿಸುವ ಮೂಲಕ ನಮಗೆ ಕಣ್ಣು ಕಟ್ಟುವಂತೆ ಮುಂದಿಟ್ಟಿದೆ. ವಿದ್ಯಾ ದದಾತಿ ವಿನಯಂ. ವಿದ್ಯಾವಂತ ಮೊದಲು ಗಳಿಸಿಕೊಳ್ಳೋದು ವಿನಯವನ್ನು. ಸಾಧಾರಣ ಅರ್ಧಂಬರ್ಧ ವಿದ್ಯೆಯನ್ನು ಗಳಿಸಿದರೆ ಓ ನಾನು ವಿದ್ಯಾವಂತ ಅಂತ ತಲೆಗೆ ಪಿತ್ತ ಏರು, ಅವಿನಯ ಬರ್ತದೆ. ಆದರೆ ಪೂರ್ಣ ವಿದ್ಯೆಯನ್ನು ಗಳಿಸಿದರೆ ಆ ವಿದ್ಯೆ ದೊಡ್ಡ ಸಮುದ್ರ, ಅದನ್ನು ಗಳಿಸಿದಷ್ಟು ಆ ಸಮುದ್ರದ ಒಂದು ಹನಿಯನ್ನು ನಾನು ಸವಿದಿದ್ದೇನೆ ಅನ್ನೋ ನೈಜಾನುಸಂಧಾನ ನಮ್ಮಲ್ಲಿ ಬರ್ತದೆ. ಹೀಗಾಗಿ ವಿದ್ಯೆಯ ಉಚ್ಚಮಟ್ಟಕ್ಕೆ ಹೋದಂತೆ ನಮ್ಮಲ್ಲಿ ವಿನಯ ಹೆಚ್ಚುತ್ತದೆ. ನಾವು ತಲೆ ಎತ್ತಿ ಸಿಡಿದೇಳೋದಿಲ್ಲ, ತಲೆ ಬಾಗಿ ವಿನಯವಂತರ. ಇದು ವಿದ್ಯೆಯ ಮೊದಲನೆಯ ಫಲ. ಅಂದರೆ ವಿದ್ಯಾವಂತನಾಗಿ ದುರಹಂಕಾರವನ್ನಿದ್ರೆ ವಿದ್ಯೆ ಫಲಿಸಿಲ್ಲ. ಆಯಿತು, ವಿನಯ ವಿನಯದಿಂದ ವಿನಯಾದ್ಯಾತಿ ಪಾತ್ರತಾಂ. ಯಾರು ವಿನಯವಂತನಾಗಿರ್ತಾನೋ ಅವನು ಸಮಾಜದಲ್ಲಿ ಮನ್ನಣೆಗೆ ಪಾತ್ರ. ಅವಿನೀತರನ್ನು ನಾವು ಹತ್ರ ಸೇರಿಸೋದಿಲ್ಲ. ಯಾರಿಗೆ ದುರಹಂಕಾರ ಇರೋದಿಲ್ವೋ ಹೆಗಲಿಗೆ ಕೈ ಹಾಕಿ ಸ್ನೇಹ ಬೆಳೆಸಿಕೊಳ್ಳಿ. ಹೀಗಾಗಿ ವಿದ್ಯೆಯಿಂದ ವಿನಯ, ವಿನಯದಿಂದ ಅರ್ಹತೆ ಆಯಿತು. ಅರ್ಹತೆ ಆಯಿತು, ಅದೇ ಜೀವನದ ಗಳಿಕೆ ಅಲ್ವಲ್ಲ. ಪಾತ್ರತ್ವಾಧನಮಾಪ್ನೋತಿ. ಯಾವತ್ತೊಂದು ಸಮಾಜ ನಮಗೆ ಗೌರವಾರ್ಹವಾದ ಸ್ಥಾನವನ್ನು, ಪಾತ್ರವನ್ನು ನೀಡುತ್ತೋ ಅವಾಗ ಧನಮಾಪ್ನೋತಿ. ಜನಾನುರಾಗ ಪ್ರಭವಾಶ್ಚ ಸಂಪದ, ಇದು ಆರ್ಯೋಕ್ತಿ. ಜನರ ಮಧ್ಯದಲ್ಲಿ ನಾವೊಂದು ಉನ್ನತ ಸ್ಥಾನವನ್ನು, ಗೌರವದ ಸ್ಥಾನವನ್ನು ಅಲಂಕರಿಸಿದರೆ ಜನ ನಮ್ಮ ವಿದ್ಯೆಗೆ ತಲೆಬಾಗಿ ತಮ್ಮಲ್ಲಿರೋದನ್ನು ಕೊಡ್ತಾರೆ, ಸಂಪಾದನೆ. ಅಲ್ಲಿಗೆ ನಮಗೆ ಅರಿವಿಲ್ಲದಂತೆ ನಮ್ಮ ಬಳಿಗೆ ಲಕ್ಷ್ಮಿ ಸರಸ್ವತಿಯ ಜೊತೆ ಓಡಿ ಬರ್ತದೆ. ಧನ, ಹಣ ಬಂತು, ದೊಡ್ಡ ಒಂದು ವ್ಯಾಪಾರ ವಹಿವಾಟು ಶುರು ಮಾಡಿ ವಿದ್ಯೆಯನ್ನು ಕೈ ಬಿಡೋದ? ಧನಾಧರ್ಮ ಪುರುಷಾರ್ಥ. ಭಗವಂತ ಹಣವನ್ನು ಕೊಟ್ಟ ಅಂದರೆ ನೀನು ಧರ್ಮ ಮಾಡುವಂತ ಸೂಚನೆ. ವಿದ್ಯೆಯಿಂದ ಗಳಿಸಿದ ಧನವನ್ನು ಐಷಾರಾಮಕ್ಕೆ ಕಳೆದರೆ ಭಗವಂತ ಮೆಚ್ಚೋದಿಲ್ಲ. ವಿದ್ಯೆಯಿಂದ ಸಂಪಾದಿಸಿದ ಹಣ ಅದು ಧರ್ಮ ಕಾರ್ಯಕ್ಕೆ ವಿನಿಯೋಗ. ಹಾಗಾದರೆ ಧನದಿಂದ ಪುಣ್ಯ ಸಂಪಾದನೆ, ಪುಣ್ಯದಿಂದ ತತಃ ಸುಖ. ಪುಣ್ಯ ಮಾಡಿದರೆ ಸುಖ, ಪಾಪ ಮಾಡಿದರೆ ದುಃಖ. ಹಾಗಾದರೆ ವಿದ್ಯೆ ನಮ್ಮನ್ನು ಎಲ್ಲಿಗೆ ತಂದು ನಿಲ್ಲಿಸ್ತು ನೋಡಿ. ವಿನಯ, ವಿನಯದಿಂದ ಅರ್ಹತೆ, ಅರ್ಹತೆಯಿಂದ ಸಂಪತ್ತು, ಸಂಪತ್ತಿನಿಂದ ಧರ್ಮ, ಧರ್ಮ ಅಂದರೆ ಪುಣ್ಯ, ಪುಣ್ಯದಿಂದ ಸುಖ. ಹೀಗೆ ವಿದ್ಯೆ ಜೀವನದಲ್ಲಿ ನಾವು ಬಯಸುವ ಅತ್ಯಮೂಲ್ಯವಾದ ಸಂಪತ್ತು ಸುಖ, ಆ ಸ್ಥಾನಕ್ಕೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಆದ್ದರಿಂದ ಸುಖ ಬೇಕು, ವಿದ್ಯೆಯನ್ನು ಗಳಿಸಿ. ಇದು ಸುಭಾಷಿತ ಕೊಟ್ಟ ಆದೇಶ.